2023-24ನೇ ಸಾಲಿನಲ್ಲಿ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಜಿಲ್ಲೆ, ತಾಲೂಕು ಮತ್ತು ಗ್ರಾಮ ಪಂಚಾಯಿತಿಗಳಿಗೆ ನರೇಗಾ ಹಬ್ಬ 2025 ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಗೌರವಿಸಲಾಯಿತು. ಈ ಕಾರ್ಯಕ್ರಮ ಬೆಂಗಳೂರಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಜರುಗಿತು. ಈ ಹಿನ್ನೆಲೆಯಲ್ಲಿ ಸಂಡೂರು ತಾಲೂಕು ಪಂಚಾಯಿತಿಗೆ ಅತ್ಯುತ್ತಮ ತಾಲೂಕು ಪಂಚಾಯಿತಿ ಪ್ರಶಸ್ತಿ ಲಭಿಸಿದ್ದು, ಈ ಪುರಸ್ಕಾರವನ್ನು ಕರ್ನಾಟಕ ವಿಧಾನ ಪರಿಷತ್ ಸಭಾಪತಿ ಶ್ರೀ ಬಸವರಾಜ್ ಎಸ್ ಹೊರಟ್ಟಿ ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಚಿವ ಶ್ರೀ ಪ್ರಿಯಾಂಕ್ ಖರ್ಗೆ ವಿತರಿಸಿದರು. ಪ್ರಶಸ್ತಿಯನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ಷಡಾಕ್ಷರಯ್ಯ ಎಚ್, ಸಹಾಯಕ ನಿರ್ದೇಶಕರಾದ ಶ್ರೀ ರೇಣುಕಾಚಾರ್ಯ ಸ್ವಾಮಿ ಎಂ, ತಾಂತ್ರಿಕ ಸಂಯೋಜಕ ಕೇಶವಮೂರ್ತಿ ಹಾಗೂ ಐಇಸಿ ಸಂಯೋಜಕ ಎಂಕಪ್ಪ ಸ್ವೀಕರಿಸಿದರು. ಯಶಸ್ಸಿನ ಬಗ್ಗೆ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ಷಡಾಕ್ಷರಯ್ಯ ಎಚ್, ನಮ್ಮ ಸಂಡೂರು ತಾಲೂಕಿಗೆ ಈ ಪ್ರಶಸ್ತಿ ಲಭಿಸಿರುವುದು ನಮ್ಮೆಲ್ಲರ ಹೆಮ್ಮೆ. ಇದು ಅಧಿಕಾರಿಗಳ ಪರಿಶ್ರಮ, ಸಿಬ್ಬಂದಿ ಸಹಕಾರ ಮತ್ತು ಕೂಲಿ ಕಾರ್ಮಿಕರ ಶ್ರಮದ ಫಲವಾಗಿದೆ ಎಂದು ಹೇಳಿದರು.
ಸರ್, ನಮಸ್ಕಾರ.
ನಮಸ್ತೆ, ನಮಸ್ತೆ.
ಸರ್, ಇವತ್ತು ನರೇಗಾದಲ್ಲಿ ನಮ್ಮ ತಾಲೂಕಿಗೆ ಪ್ರಪ್ರಥಮ ಬಾರಿಗೆ ಒಂದು ಪ್ರಶಸ್ತಿ ಲಭಿಸಿದೆ.
ಎಸ್, ಹೌದು.
ಇದು ಯಾವ ಥರ ಸಾಧ್ಯ ಆಯ್ತು ಸರ್?
ಇದು ಈಗ ತಮಗೆ ಗೊತ್ತಿದೆ, ನರೇಗಾ ಅನ್ನೋದು 2005 ಆಗಸ್ಟಲ್ಲಿ ಇದು ಆ್ಯಕ್ಟ್ ಎನಾಕ್ಟ್ ಆಯಿತು. ಅದಾದಮೇಲೆ ಫೆಬ್ರವರಿ 2, 2006ರಿಂದ ಇದು ಇಂಪ್ಲಿಮೆಂಟೇಷನ್ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಸುಮಾರು 19 ವರ್ಷಗಳು, ಆಲ್ಮೋಸ್ಟ್ 20 ವರ್ಷಗಳ ಕಾಲ, 20 ವರ್ಷಗಳಲ್ಲಿ ನಮ್ಮ ಸಂಡೂರು ನರೇಗಾದಲ್ಲಿ ಈ ರೀತಿಯ ಪ್ರಶಸ್ತಿಯನ್ನು ಪಡೆದಿದ್ದು ಇತಿಹಾಸ ಇಲ್ಲ. ಈಗ ಪ್ರಪ್ರಥಮ ಬಾರಿಗೆ ನಾವು ನರೇಗಾದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ್ದಕ್ಕೆ, ಅಂದರೆ ಈ NRM works, natural resource management works ಮತ್ತು soil and moisture conservation works, SMC works ಅಂತ ಏನು ನಾವು ಕರಿತೀವಿ, ಮತ್ತು ಸಮಗ್ರ ಶಾಲಾ ಅಭಿವೃದ್ಧಿ, ಈ ರೀತಿಯ ಒಂದು ಮತ್ತು ಕನ್ವರ್ಜೆನ್ಸ್ ವರ್ಕ್ಸು, ಈ ರೀತಿ ಎಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ವರ್ಕ್ಸ್ನ ಎಷ್ಟು ಒಂದು ಪರಿಣಾಮಕಾರಿಯಾಗಿ ಮಾಡಿದ್ದೀವೋ ಅದನ್ನು ಪರಿಗಣನೆಗೆ ತೆಗೆದುಕೊಂಡು ನಮ್ಮ ಕಲಬುರಗಿ ವಿಭಾಗದಲ್ಲಿ ನಮ್ಮ ಸಂಡೂರು ತಾಲೂಕನ್ನು ಪ್ರಪ್ರಥಮ ಅತ್ಯುತ್ತಮ ತಾಲೂಕು ನರೇಗಾ ಅನುಷ್ಠಾನದಲ್ಲಿ ಅಂತೇಳ್ಬಿಟ್ಟು ಗುರುತಿಸಿ ಮೊನ್ನೆ ಅವಾರ್ಡನ್ನ ಮಾನ್ಯ ಸಚಿವರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ IT BT ಸಚಿವರಾದ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ಬಸವರಾಜ ಹೊರಟ್ಟಿ ಸಾಹೇಬರು, ಸಭಾಪತಿಗಳು, ವಿಧಾನ ಪರಿಷತ್ ಸಾಹೇಬರು, ಅದೇ ರೀತಿ ನಮ್ಮ ಇವರು ACS ಸಾಹೇಬರು, ಅಂಜುಮ್ ಪರ್ವೇಜ್ ಸಾಹೇಬರು, ಅವರೆಲ್ಲ ಇದ್ದು ಅವ್ರ ಜೊತೆ ಮತ್ತು ಕಮಿಷನರ್ ಸಾಹೇಬರು, ಅವರನ್ನು ನಾವು ನೆನೆಯಲೇಬೇಕು. ಇಲ್ಲಿ ನಮ್ಮ ಬಳ್ಳಾರಿನಲ್ಲಿ ಜಿಲ್ಲಾಧಿಕಾರಿಗಳಾಗಿ ಇದ್ದರು ಮಲ್ಪಾಟಿ ಸಾಹೇಬರು, ಅವರು ಅವರ ಸಮ್ಮುಖದಲ್ಲಿ ಅವರು ನಮಗೆ ವಿತರಿಸಿದ್ರು ಸಂಡೂರು ತಾಲೂಕಿನ ಸಮಸ್ತ ನರೇಗಾ ತಂಡಕ್ಕೆ. ಖಂಡಿತ ನಾವು ಭಾಳ ಖುಷಿಯಾಗಿದ್ದೀವಿ. ಮತ್ತು ಸಂಡೂರು ತಾಲೂಕಿಗೆ ಇದೊಂದು ಗರಿಮೆ ಅಂತ ಹೇಳ್ತಾ, ನಮ್ಮ ಮೇಲೆ ಇನ್ನೂ ಈಗ ನಮ್ಮ ಹೆಗಲ ಮೇಲೆ ಹೆಚ್ಚಿನ ಜವಾಬ್ದಾರಿ ಬಂದಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದು ಪರಿಣಾಮಕಾರಿಯಾಗಿ, ಪ್ರಾಮಾಣಿಕವಾಗಿ ತುಂಬ ಚೆನ್ನಾಗಿ ಇನ್ನೂ ಅದನ್ನು ಅನುಷ್ಠಾನ ಮಾಡಬೇಕು ಇನ್ನು ಮುಂದೆ.
ನಮ್ಮ ಏನು ಸಂಡೂರು ತಾಲೂಕನ್ನು ನರೇಗಾ ತಾಲೂಕಂತಲೇ ಮಾಡಬೇಕು. ಆ ರೀತಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಯಾವ್ಯಾವ ನರೇಗಾ ವರ್ಕ್ಗಳನ್ನ ಇಂಪ್ಲಿಮೆಂಟ್ ಮಾಡ್ಬೋದು, ನಮ್ಮ ಒಂದು 262 ವರ್ಕ್ಸ್ ಏನು ಪರ್ಮಿಸಿಬಲ್ ವರ್ಕ್ಸ್ ಇದೆ, ಆ ಎಲ್ಲ ರೀತಿಯ ವರ್ಕ್ಗಳನ್ನ ಆ ಒಂದು ಸ್ಥಳೀಯ ಅನುಕೂಲಕ್ಕೆ ತಕ್ಕಂತೆ ಆ ಜನಗಳು ಏನು ಮಾಡಿದ್ರೆ ಅವ್ರಿಗೆ ಅನುಕೂಲ ಆಗ್ತದೆ, ಸೊ ಅಂಥದನ್ನು ಶಿಕ್ಷಣ ಆಗಲಿ ಅಥವಾ ಈ SMC works ಆಗಲಿ, ಅಂದರೆ ನಮಗೆ ಗೊತ್ತಿದೆ ಏನು ಮಣ್ಣು ಮತ್ತು ನೀರು ಅತ್ಯಂತ ಪ್ರಮುಖವಾದ ಸ್ವಾಭಾವಿಕ ಸಂಪನ್ಮೂಲಗಳು. ಈ ನರೇಗಾ ನಿಜವಾಗಲೂ ಜನರ ಜೀವನಾಡಿ ಅಂತ ಹೇಳೋದಕ್ಕೆ ಇದೇ ಸಾಕು. ಏನಂತ ಹೇಳಿದ್ರೆ, ಈ ಒಂದು ಸ್ವಾಭಾವಿಕ ಸಂಪನ್ಮೂಲಗಳನ್ನು ನಾವು ರಕ್ಷಣೆ ಮಾಡಿದ್ರೆ ಮುಂದಿನ ಪೀಳಿಗೆಗೆ ಬಹಳ ಅನುಕೂಲ ಆಗ್ತದೆ. ಈಗೇನಾಗುತ್ತೆ, ಈ ಸುಸ್ಥಿರ ಅಭಿವೃದ್ಧಿ ಅನ್ನೋ ಕಾನ್ಸೆಪ್ಟನ್ನ ನಾವೆಲ್ಲ ಕೇಳಿದ್ದೀವಿ. ಅದನ್ನು ಏನಂತಂದರೆ, ನಾವು ಈ ಒಂದು ಸ್ವಾಭಾವಿಕ ಸಂಪನ್ಮೂಲವನ್ನು ಬಳಸ್ಕೊಂಡು ನಾವು ಚೆನ್ನಾಗಿ ಖುಷಿಯಾಗಿ ಜೀವನ ಮಾಡಿ ನಮ್ಮ ಮುಂದಿನ ಪೀಳಿಗೆಗೂ ಈ ಒಂದು ಸ್ವಾಭಾವಿಕ ಸಂಪನ್ಮೂಲಗಳನ್ನ ಹಾಗೆ ಬಿಟ್ಟು ಹೋಗಬೇಕು. ಅದಕ್ಕೆ ಈ ನರೇಗಾ ಖಂಡಿತ ಬಹಳ ಸಪೋರ್ಟ್ ಮಾಡ್ತಾಯಿದೆ ಅಂತ ನಾನು ಭಾವಿಸ್ತೀನಿ. ಯಾಕೆಂತಂದರೆ, ಈಗ ಹರಿಯುವ ನೀರನ್ನು ನಡೆಯುವಂತೆ ಮಾಡಿ, ನಡೆಯುವ ನೀರನ್ನು ನಿಲ್ಲುವಂತೆ ಮಾಡಿ, ನಿಂತ ನೀರನ್ನು ಹಿಂಗುವಂತೆ ಮಾಡಿ, ಆ ಹಿಂಗೋದ್ರ ಮೂಲಕ ಒಂದು ಅಂತರ್ಜಲ ಮರುಪೂರಣ ಆಗುತ್ತೆ. ಸೊ ಆ ಒಂದು ಕಾನ್ಸೆಪ್ಟಲ್ಲಿ ನರೇಗಾ ಅತ್ಯಂತ ಅದ್ಭುತವಾಗಿ ಕೆಲಸ ಮಾಡ್ತಾಯಿದೆ ರಾಜ್ಯದಾದ್ಯಂತ, ದೇಶದಾದ್ಯಂತ ಅಂತ ನಾನು ಖಂಡಿತ ಭಾವಿಸ್ತೀನಿ. ಅದೇ ರೀತಿ ಈಗ ಮಣ್ಣಿನ ಸವಕಳಿ, ಮಣ್ಣಿನ ಹೇಗೆ ಅಂದರೆ ಅತ್ಯಂತ ಏನು ನಾವು ಇವತ್ತು ಊಟ ಏನು ಮಾಡ್ತೀವಿ, ಏನೇ ಆಗಲಿ, ನಾವು ಒಂದು ಜ್ಯೂಸ್ ಕುಡಿಲಿ ಅಥವಾ ಏನೋ ಊಟ ಮಾಡಲಿ, ತರಕಾರಿ ತಿನ್ನಲಿ, ಯಾವುದೇ ಎಲ್ಲ ಮಣ್ಣಿಂದ ಬರ್ತದೆ. ಆ ಮಣ್ಣಿನ ಒಂದು ಸಂರಕ್ಷಣೆ ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಸೊ ಈ ನರೇಗಾ ಅದನ್ನು ಎಷ್ಟು ಅದ್ಭುತವಾಗಿ ನಮ್ಮ ಕೈಲಿ ಮಾಡಿಸ್ತಾ ಇದೆ ಅಂದರೆ ಖಂಡಿತ ಬಹಳ ಖುಷಿ ಆಗ್ತದೆ. ಏಕೆಂದರೆ ಮಣ್ಣು ಜೋರಾಗಿ ಮಳೆ ಬಿದ್ದಾಗ ಏನು ಈ ನೀರಿನ ಒಂದು ವೇಗವನ್ನು ತಡೆಗಟ್ತೀವಿ. ಅಲ್ಲಲ್ಲೇ ನಾವು ಕೃಷಿ ಹೊಂಡಗಳನ್ನ ಮತ್ತು ಬದುಗಳನ್ನ ಮತ್ತು ಪಿಟ್ಗಳನ್ನ ಏನು ನಾವು ಮಾಡ್ತೀವಿ, ಅಲ್ಲಲ್ಲೇ ನೀರು ಅಲ್ಲೇ ಹಿಂಗುತ್ತೆ. ಸೊ ಆವಾಗ ಮಣ್ಣು ನೀರು ವೇಗವಾಗಿ ಹರಿದು ನದಿಗಳನ್ನ ಸೇರಿ, ಹಳ್ಳಗಳನ್ನ ಸೇರಿ, ನದಿ ಸೇರಿ ಸಮುದ್ರ ಸೇರೋ ಬದಲು ಅಲ್ಲೇ ಹಿಂಗಿ ಅಲ್ಲೇ ಅಂತರ್ಜಲ ಮರುಪೂರಣ ಆಗುತ್ತೆ. ಅದೇ ರೀತಿ ಅದ್ರ ಜೊತೆಗೆ ಮಣ್ಣಿನ ಸಂರಕ್ಷಣೆ ಆಗ್ತದೆ. ಅದು ಅದ್ಭುತವಾದ ಕೆಲಸ. ಅದು ನರೇಗಾಯಿಂದ ಆಗ್ತಾಯಿದೆ. ಅದು ಯಾವ ರೀತಿ ಆಗ್ತಾಯಿದೆ ಅಂದರೆ ಸಮರೋಪಾದಿಯಲ್ಲಿ ಇಡೀ ರಾಜ್ಯದಾದ್ಯಂತ ಆಗ್ತಾಯಿದೆ. ಅಂಥ ಒಂದು ವರ್ಕ್ಗಳನ್ನ ಗುರುತಿಸಿ ಈಗ ಸಮಗ್ರ ಶಾಲಾ ಅಭಿವೃದ್ಧಿ, ನಾವು ಶಾಲೆಗಳಿಗೆ ಸಂಬಂಧಪಟ್ಟಂತೆ ಪೇವರ್ಸ್ ಹಾಕಿಸ್ತಾ ಇದ್ದೀವಿ. ನೀವು ನೋಡಬೇಕು, ಗೌರ್ಮೆಂಟ್ ಶಾಲೆ ಈಗೂ ಇರ್ತವ ಅನ್ನೋ ಒಂದು ಕಲ್ಪನೆ ಬಂದಿದೆ ಇವಾಗ ಈ ನರೇಗಾದ ಒಂದು ಸಲುವಾಗಿ. ಏಕೆಂದರೆ ಮುಂಚೆ ಎಲ್ಲ ಅಲ್ಲಿಗೆ ಅನುದಾನಗಳು ಇರ್ತಾ ಇರಲಿಲ್ಲ, ಕಾಂಪೌಂಡ್ಗಳು ಇರ್ತಾ ಇರಲಿಲ್ಲ. ಕಾಂಪೌಂಡ್ ಇದ್ದರೆ ಹಳೆ ಶಿಥಿಲವಾಗಿರೋ ಇರ್ತಾಯಿತ್ತು, ಶೌಚಾಲಯಗಳೆಲ್ಲ ಶಿಥಿಲವಾಗಿರ್ತಾಯಿತ್ತು, ಪೇವರ್ಸ್ ಇರ್ತಾ ಇರಲಿಲ್ಲ, ಮಳೆ ಬಂದರೆ ಪೂರ್ತಿ ಕೆಸರು, ಹುಡುಗರು ಓಡಾಡೋಕ್ಕಾಗ್ತಾ ಇರಲಿಲ್ಲ. ಇಂಥ ಒಂದು ಸನ್ನಿವೇಶದಲ್ಲಿ ಇರ್ತಾಯಿದ್ವು ಶಾಲೆಗಳು. ಆದರೆ ಈಗ ನರೇಗಾಯಿಂದ ಅದ್ಭುತವಾದ ಸಮಗ್ರ ಶಾಲಾ ಒಂದು ಅಭಿವೃದ್ಧಿ ಅನ್ನೋ ಒಂದು ಕಾನ್ಸೆಪ್ಟ್ ಮೂಲಕ ನಾವು ಕಾಂಪೌಂಡ್ಗಳನ್ನ, ಶೌಚಾಲಯಗಳನ್ನ ಪೇವರ್ಸ್ ಅಳವಡಿಸೋ ಮೂಲಕ, ಅಲ್ಲಿ ಏನು ಸೋಷಿಯಲ್ ಫಾರೆಸ್ಟಿಂದ ಗಿಡಗಳನ್ನ ಹಾಕೋದ್ರ ಮೂಲಕ ಕೈತೋಟಗಳನ್ನ ಮಾಡ್ತಾ ಇರೋದು, ಈ ರೀತಿ ಸಮಗ್ರ ಶಾಲಾ ಅಭಿವೃದ್ಧಿಯನ್ನು ನಾವು ಕೈಗೊಳ್ತಾ ಇದ್ದೀವಿ. ಇದರಿಂದ ಎಲ್ಲ ವರ್ಕ್ಗಳನ್ನ ಗುರುತಿಸಿ ರಾಜ್ಯ ಸರ್ಕಾರ ನಮಗೆ ಮನ್ನಣೆಯನ್ನು ಕೊಟ್ಟಿದೆ. ನಮ್ಮ ನರೇಗಾ ತಂಡಕ್ಕೆ ನಿಮ್ಮ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಲಭಿಸಲಿಕ್ಕೆ ನಿಮ್ಮ ಸಿಬ್ಬಂದಿ ಯಾವ ಥರ ಸಾಥ್ ಕೊಟ್ಟರು?
ಖಂಡಿತ ಅದ್ಭುತ. ಈಗ ತಮಗೆ ಗೊತ್ತಿರಬೇಕು, ನಮ್ಮಲ್ಲಿ 26 ಪಂಚಾಯತ್ ಇದ್ದಾವೆ. 26 ಪಂಚಾಯತಿಲಿ ನಮ್ಮಲ್ಲಿ ಕೆಲಸ ಮಾಡ್ತಾ ಇರೋರು 13 ಜನ PDOಸು. 13 PDOಗೆ 26 ಪಂಚಾಯತಿ ಎಷ್ಟು ಹೊರೆ ಅಂತ ನಿಮಗೆ ಗೊತ್ತಾಗಬೇಕು. ಪಂಚಾಯತಿನಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಗಳ ಕೆಲಸ ಪಂಚಾಯತಿಯ ಜವಾಬ್ದಾರಿ ಇರುತ್ತೆ. ಆದರೆ ಅಲ್ಲಿ ನಾವು ಒಬ್ಬರು PDO ಇರ್ತಾರೆ, ಅಥವಾ ಈಗ ನೋಡಿ ನಮಗೆ 13 PDO, 26 ಪಂಚಾಯತಿ, ಒಬ್ಬೊಬ್ರಿಗೆ ಎರಡೆರಡು ಪಂಚಾಯತಿ ಸರಾಸರಿ ಸಾಮಾನ್ಯವಾಗಿ ಬರ್ತದೆ. ಅದೇ ರೀತಿ ಈಗ ನಮಗೆ ಅಲ್ಲಿನ ಸಿಬ್ಬಂದಿಗಳೇನಿದ್ದಾರೆ, ಸೆಕ್ರೆಟರಿ ಇರಬೇಕು, SDA ಇರಬೇಕಂತ ಇದೆ. ಆದರೆ ಅವರು ಸಹ ನಮಗೆ 50% ಶಾರ್ಟೇಜ್ ಇದ್ದಾರೆ. ಮತ್ತು ಬಿಲ್ ಕಲೆಕ್ಟರ್ಸು ಅವರು ಸಹ ನಮಗೆ ಆಲ್ಮೋಸ್ಟ್ 40% ಶಾರ್ಟೇಜ್ ಇದ್ದಾರೆ. ಇನ್ನು DEOಸು, ಇಷ್ಟು ಸಿಬ್ಬಂದಿಗಳು ಇಡೀ ಒಂದು ಪಂಚಾಯತಿ ವ್ಯವಸ್ಥೆಯನ್ನು ನಿರ್ವಹಣೆ ಮಾಡಬೇಕು, ಅತ್ಯಂತ ಒತ್ತಡದ ಕೆಲಸದಲ್ಲಿ ಇರ್ತಾರೆ. ಸೊ ಅದ್ರ ಜೊತೆಗೆ ನಮಗೆ ಈ ನರೇಗಾ ಅತ್ಯದ್ಭುತವಾಗಿ ಕೆಲಸ ಮಾಡಿದ್ದಾರೆ ಎಲ್ಲ DEOಗಳಾಗಲಿ, ಬಿಲ್ ಕಲೆಕ್ಟರ್ ಆಗಲಿ, SDA ಆಗಲಿ, ಸೆಕ್ರೆಟರಿ ಆಗಲಿ, PDOs ಆಗಲಿ ಅದ್ಭುತವಾಗಿ ಕೆಲಸ ಮಾಡಿ. ಮತ್ತು ನಮ್ಮ ನರೇಗಾ ತಾಲೂಕು ಪಂಚಾಯತಿ ತಂಡ TMIS coordinator ಆಗಲಿ, IEC coordinator ಆಗಲಿ, TC ಆಗಲಿ, TAEಗಳಾಗಲಿ, BFTಗಳಾಗಲಿ, GKMs ಆಗಲಿ, ಇವರೆಲ್ಲ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ತಾಲೂಕು ಪಂಚಾಯತಿ ಎಲ್ಲ ಸಿಬ್ಬಂದಿಗಳು ಒಂದು ಸಹಕಾರದೊಂದಿಗೆ ಇದು ಸಾಕಾರ ಆಗಿದೆ ಅಂತ ನಾನು ಭಾವಿಸ್ತೀನಿ.
ಮತ್ತು ಈ ತಾಲೂಕಿನ ಕೂಲಿ ಕಾರ್ಮಿಕರಿಗೆ, ನರೇಗಾದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಖಂಡಿತ ಇದು ನಮ್ಮ ಸಂಡೂರು ಭಾಗದಲ್ಲಿ ಜನರ ಜೀವನಾಡಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆ ಅಂತಂದರೆ ಏಪ್ರಿಲ್ ಸ್ಟಾರ್ಟ್ ಆದರೆ ಏಪ್ರಿಲ್ 1 ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಬಯಸ್ತಾ ನಾವು ಇದರ ನಾವು ತುಂಬ ಈಗರಾಗಿ ಕಾಯ್ತಾ ಇರ್ತಾರೆ. ಯಾಕೆಂತಂದರೆ ಏಪ್ರಿಲ್ 1ರಿಂದ 100 ದಿನ ಆಗೋವರೆಗೂ ನಿರಂತರವಾಗಿ ಕೆಲಸ ಮಾಡ್ತಾರೆ. 349 ರೂಪಾಯಿ ಅವರ ಅಕೌಂಟಿಗೆ ನೇರವಾಗಿ DBT ಮೂಲಕ ಬೀಳ್ತದೆ ಇದು. ಯಾಕೆಂದರೆ ನಮ್ಮದು ನಂಜುಂಡಪ್ಪ ವರದಿ ಪ್ರಕಾರ ತಮಗೆ ಗೊತ್ತಿದೆ, ಸಂಡೂರು ಏನು ಹಿಂದುಳಿದ, ಅತಿ ಹಿಂದುಳಿದ, ಅತ್ಯಂತ ಹಿಂದುಳಿದ, ಈ ಮೂರು ಪಟ್ಟಿಯಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು ನಮ್ಮದು. ಅದರೊಳಗಡೆ ತುಂಬ ಒಂದು ಆರ್ಥಿಕವಾಗಿ ಹಿಂದುಳಿದ ಜನಾಂಗವನ್ನು ನಾವು ಇಲ್ಲಿ ಕಾಣ್ತೀವಿ, ಸಮುದಾಯವನ್ನು ಕಾಣ್ತೀವಿ, ಅಂಥ ಸಮಾಜವನ್ನು ಕಾಣ್ತೀವಿ. ಸೊ ಅವ್ರಿಗೆಲ್ಲ ಇದು ಜೀವನಾಡಿಯಾಗಿರುತ್ತೆ. ಸೊ ಅವ್ರಿಗೆ ನಿರಾತಂಕವಾಗಿ ಒಂದು 4 ತಿಂಗಳು 5 ತಿಂಗಳು ಆರಾಮ್ ಜೀವನ ಮಾಡ್ಬೋದು. ಅದಾದಮೇಲೆ ನಿಮಗೆ ಗೊತ್ತಿದೆ, ಅವರೆಲ್ಲ ಇದು ಸಿಗದೆ ಹೋಗಿದ್ದಿದ್ರೆ ಗುಳೆ ಹೋಗುವಂಥ ಪರಿಸ್ಥಿತಿ ಎದುರಾಗ್ತಾ ಇತ್ತು. ಖಂಡಿತ ಭಾಳ ಅದ್ಭುತವಾಗಿ ಅವರೆಲ್ಲ ಇದನ್ನು ಬಳಸ್ಕೊಂಡಿದ್ದಾರೆ. ಅವರ ಏನೇ ಸಮಸ್ಯೆಗಳಲ್ಲಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ತಾರೆ, ನಾವಿರ್ತೀವಿ. ನಮ್ಮನ್ನು ಕೇಳಿ ಅವರ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ನರೇಗಾ ಒಂದು ಕಾರ್ಯಕ್ರಮವನ್ನು ಫಲವನ್ನು ಪಡಿಬೇಕು ಅಂತ ಹೇಳ್ತಾ, ಅದೇ ರೀತಿ ವೈಯಕ್ತಿಕ ಕಾಮಗಾರಿಗಳು ಬರ್ತವೆ. ನಿಮಗೆ ಗೊತ್ತಿರಬೇಕು, ದನದ ಶೆಡ್ಡು, ಕುರಿ ಶೆಡ್ಡು, ಮತ್ತು ಅವರ ಒಂದು ಹೊಲಗಳಲ್ಲಿ ಕೃಷಿ ಹೊಂಡಗಳು, ಇವುಗಳನ್ನೆಲ್ಲ ಮಾಡ್ಕೋಬೋದು. ಅಂದರೆ ಒಬ್ಬ ಮನುಷ್ಯ, ಒಬ್ಬ ಕುಟುಂಬ ಒಂದು ಜಾಬ್ ಕಾರ್ಡ್ಗೆ 5 ಲಕ್ಷದವರೆಗೆ ಈ ಒಂದು ಯೋಜನೆಯನ್ನು ಸದುಪಯೋಗ ಪಡ್ಕೋಬೋದಿರುತ್ತೆ. ಈಗ ಇಲ್ಲಿ ಒಂದು ತಪ್ಪು ಕಲ್ಪನೆ ಏನಂತಂದರೆ, ನಾನೊಂದು ದನದ ಶೆಡ್ ತೊಗೊಂಡ್ಬಿಟ್ರೆ ಮುಗಿದೋಯ್ತು, ನಾವು ನರೇಗಾದಲ್ಲಿ ಮತ್ತೇನು ತೊಗೊಳಕ್ಕೆ ಬರಲ್ಲ ಅಂತ. ಖಂಡಿತ ಹಾಗಲ್ಲ.
ಒಂದು ಕುಟುಂಬಕ್ಕೆ ಅಂದರೆ ಒಂದು ಜಾಬ್ ಕಾರ್ಡ್ಗೆ 5 ಲಕ್ಷದವರೆಗೆ ಸರ್ಕಾರ ಮುಂಚೆ 2.5 ಲಕ್ಷ ಇತ್ತು, ಅದನ್ನು ರಿಲ್ಯಾಕ್ಸ್ ಮಾಡಿ ಅಪ್ ಟು 5 ಲ್ಯಾಕ್ಸ್ ಮಾಡಿದೆ. ಸೊ ಪ್ರತಿಯೊಂದು ಕುಟುಂಬ ಇದರ ಸದುಪಯೋಗವನ್ನು ಪಡಿಬೇಕು. ತಾವು ಪಂಚಾಯತಿಗೆ ಭೇಟಿ ನೀಡಬೇಕು, ನಮಗಿಂತ ಇಂಥದ್ದು ಬೇಕು ಅಂತ ಕೇಳಬೇಕು. ನಮ್ಮವರು ನಾವು ಎಲ್ಲ ಸರ್ವೆ ಮಾಡ್ತಾ ಇರ್ತೀವಿ. ಆ ಸರ್ವೆನಲ್ಲಿ ಇನ್ ಕೇಸ್ ಯಾರೋ ಬಿಟ್ಟೋಗಿದ್ರೆ ದಯಮಾಡಿ ಅವರು ಬಂದು ನಮಗೆ ಪಂಚಾಯತಿಗೆ ಅರ್ಜಿ ಕೊಟ್ಟು ಅವನ್ನ ನಮ್ಮ ಆ್ಯಕ್ಷನ್ ಪ್ಲ್ಯಾನಲ್ಲಿ ಸೇರ್ಪಡೆ ಮಾಡಿಕೊಂಡ್ರೆ ಇಮಿಡಿಯೇಟ್ ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನಾವು ಈವನ್ ಈಗೆಲ್ಲ ಆ್ಯಕ್ಷನ್ ಪ್ಲ್ಯಾನ್ 25-26ಗೆ ರೆಡಿ ಮಾಡಿ ಕಳಿಸಿದ್ದೀವಿ ಅಪ್ರೂವಲ್ಗೆ ಸಾಹೇಬರಿಗೆ, CEO ಸಾಹೇಬರಿಗೆ. ಮತ್ತು ಅಡಿಷನಲ್ಲಾಗೂ ಸಹ ನಾವು ಮಾಡ್ತೀವಿ. ಈಗ ಯಾವುದೇ ಅಪ್ಲಿಕೇಶನ್ ಬಂದರೆ ಅವುಗಳನ್ನೆಲ್ಲ ಕ್ರೋಢೀಕರಿಸಿ ಇನ್ನೊಂದು ಹೆಚ್ಚುವರಿ ಆ್ಯಕ್ಷನ್ ಪ್ಲ್ಯಾನ್ ಕಳಿಸಿ ಅಪ್ರೂವ್ ಮಾಡಿಸಿ ಅವರಿಗೆ ವೈಯಕ್ತಿಕ ಕಾಮಗಾರಿಗಳಾಗಲಿ ಸಮುದಾಯ ಕಾಮಗಾರಿಗಳಾಗಲಿ ನಾವು ಮಾಡಿಸೋದಕ್ಕೆ ಖಂಡಿತ ತುದಿಗಾಲಲ್ಲಿ ನಿಂತಿದ್ದೀವಿ.
Okay, thank you sir. ನರೇಗಾದಲ್ಲಿ ಮಹಿಳೆಯರ ಪಾತ್ರ ಎಷ್ಟಿದೆ ಸರ್?
ಮಹಿಳೆಯರ ಪಾತ್ರ ತುಂಬ ಅದ್ಭುತವಾಗಿದೆ. ನಮ್ಮ ಏನು ರಾಜ್ಯದ ಸರಾಸರಿ ಇದೆ, ರಾಜ್ಯದ ಸರಾಸರಿಗಿನ್ನ ಒಂದು ಕೈ ಮುಂದೆ ಇದ್ದೀವಿ ನಾವು. ರಾಜ್ಯದ ಸರಾಸರಿ 54% ಇದ್ದರೆ ನಮ್ಮದು 56. ಈಗ ಕಳೆದ ಒಂದು 23-24ನೇ ಸಾಲಲ್ಲಿ 56.3 ಅಂದರೆ 56.3% ನಾವು ಅಂದರೆ ರಾಜ್ಯದ ಸರಾಸರಿಗಿನ್ನ ಜಾಸ್ತಿ ಸಾಧನೆ ಮಾಡಿದ್ದೀವಿ. ಅದೇ ರೀತಿ ಈ ಬಾರಿ ಇನ್ನೂ ಹೆಚ್ಚಿನದಾಗಿ 24-25ನೇ ಸಾಲಲ್ಲಿ ಏನು ಲಾಸ್ಟ್ ಟೈಮು 56.3 ಇತ್ತು 23-24, ಈಗ 56.77 ಅಂದರೆ 0.4ರಷ್ಟು ನಾವು ಹೆಚ್ಚಿನ ಪ್ರಗತಿಯನ್ನು ನಾವು ಕಂಡಿದ್ದೀವಿ.
ಯಾವ ಕಾಮಗಾರಿಗಳನ್ನು ಮಾಡಿದ್ದೀವಿ?
ನಾವು ಒಟ್ಟಾರೆ 2000 ಒಂದು ಈಗ 23-24ರ ಅವಾರ್ಡ್ ನಮಗೆ ಬಂದಿರೋದು. ಸೊ ಅದರಲ್ಲಿ ನಾವು 2489 ವರ್ಕ್ಗಳನ್ನ ವಿವಿಧ ರೀತಿಯ ಅಂದರೆ ನಮಗೇನು ಪರ್ಮಿಸಿಬಲ್ ವರ್ಕ್ಸ್ ಇತ್ತು 262 ಪರ್ಮಿಸಿಬಲ್ ವರ್ಕ್ಸು, ಅದರಲ್ಲಿ ನಾವು ವೈಯಕ್ತಿಕ ಕಾಮಗಾರಿ ಮತ್ತು ಸಮುದಾಯ ಕಾಮಗಾರಿ ಇವುಗಳನ್ನೆಲ್ಲ ಸೇರಿ 2889 2489 ವರ್ಕ್ಸ್ ತೊಗೊಂಡಿದ್ವಿ. ಅದರಲ್ಲಿ 1893 ವರ್ಕ್ಗಳು ಈಗಾಗಲೇ ಕಂಪ್ಲೀಷನ್ ಆಗಿದ್ದಾವೆ. ಇನ್ನು ಉಳಿದಿದ್ದು 596 ವರ್ಕ್ ಇದೆ. ಅಂದರೆ ನಾವು 76.05% ಕಂಪ್ಲೀಷನ್ ಮಾಡಿದ್ದೀವಿ. ಇನ್ನು ಉಳಿದ 23.95%ನ ಎಲ್ಲ ಪ್ರಗತಿಯಲ್ಲಿದ್ದಾವೆ. ಅವನ್ನ ಕೂಡಲೇ ನಾವು ಕಂಪ್ಲೀಟ್ ಮಾಡೋದಕ್ಕೆ ಕ್ರಮ ಕೈಗೊಂಡಿದ್ದೀವಿ.
ಒಂದೆರಡು ಕಾಮಗಾರಿಗಳ ಹೆಸರು ಹೇಳ್ಬೋದಾ, ಯಾವ್ಯಾವ ಅಂತಂದೇಳಿ?
ಮತ್ತು ಕಾಮಗಾರಿ ಈಗ ನಾವು ಶಾಲಾ ಕಾಮಗಾರಿ ನಾನು ತಮಗೆ ಆವಾಗಲೇ ಹೇಳಿ ತಿಳಿಸಿದೆ. ಏನು ಪೇವರ್ಸು, ಈ ಶಾಲೆಗಳು ಈಗ ಕಡಿಮೆ ಚಿಕ್ಕದಿರುತ್ತೆ, ಬಟ್ ಒಳಗಡೆ ಎಲ್ಲ ಗಲೀಜಿರ್ತದೆ. ಅವುಗಳಿಗೆಲ್ಲ ಲೆವೆಲ್ ಮಾಡಿಸಿ ಅವಾಗೆಲ್ಲ ಏನು ಪೇವರ್ಸ್ ಹಾಕ್ಸಿದ್ರೆ ಹುಡುಗರು ಆಟ ಆಡ್ಕೊಳೋದಕ್ಕೆ ಅನುಕೂಲ ಆಗುತ್ತೆ. ಇನ್ ಕೇಸ್ ಅದನ್ನು ಏನಕ್ಕಾದರೂ ಬಳಸ್ಬೋದು, ಈಗ ಯೋಗ ಮಾಡೋದಕ್ಕೆ ಮತ್ತು ಟೀಚಿಂಗ್ ಆಚೆ ಕಡೆ ಹೊರಾಂಗಣದಲ್ಲಿ ಪಾಠ ಮಾಡೋದಕ್ಕೆ. ಈಗ ತಾವು ಗೊತ್ತಿರ್ಬೋದು, ನಿಡಗುರ್ತಿ ಪಂಚಾಯಿತಿ ಗ್ರೇನಹಳ್ಳಿ ಗ್ರಾಮದಲ್ಲಿ ತಾವು ಗಮನಿಸ್ಬೋದು, ಒಂದು ಸ್ಟೇಜು ನರೇಗಾದಲ್ಲೇ ಒಳಗಡೆ ಪೇವರ್ಸ್ ಎಲ್ಲ ಹಾಕಿಸಿ ಸ್ಟೇಜೆಲ್ಲ ಮಾಡಿ ಆ ಸ್ಟೇಜನ್ನ ಪ್ರತಿ ವಾರ ಅವರಿಗೆ ಯೋಗ ಕ್ಲಾಸ್ನ ಟೀಚ್ ಮಾಡ್ತಾರೆ ಮತ್ತು ಸ್ಪೆಷಲ್ ಕ್ಲಾಸಸ್ ಮಾಡ್ತಾರೆ. ಸೊ ಈ ರೀತಿ ಅಂದರೆ ಬಹಳ ವಿನೂತನವಾಗಿ ಈ ಎಲ್ಲ ಒಂದು ಸೌಲಭ್ಯಗಳನ್ನ ಬಳಸ್ಕೋತಾ ಇದ್ದಾರೆ. ಈ ಪೇವರ್ಸ್ ಹಾಕೋದಾಗಲಿ, ಅದೇ ರೀತಿ ಕಾಂಪೌಂಡ್, ಅದೇ ಒಂದು ಗಿರನಹಳ್ಳಿ ಶಾಲೆಯಲ್ಲಿ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಆ ರೀತಿ ಸುಮಾರು ಶಾಲೆಗಳು ನಾವು ಮಾಡಿದ್ದೀವಿ. ಗಿರನಹಳ್ಳಿ ಶಾಲೆಯಲ್ಲಿ ಕಾಂಪೌಂಡು ಮಾಡಿದ್ವಿ ಮತ್ತು ಅದಕ್ಕೆಲ್ಲ ಪೇಂಟಿಂಗ್, ಅಂದರೆ ಆ ಪೇಂಟಿಂಗು ನಮ್ಮ ಇದರಲ್ಲಿ ಬರಲ್ಲ ನರೇಗಾದಲ್ಲಿ, ಬಟ್ ಅದು 15 ಫೈನಾನ್ಸಲ್ಲಿ ನಮ್ಮ ಸ್ಥಳೀಯ ಏನು ಸರ್ಕಾರ ಇದೆ, ಗ್ರಾಮ ಪಂಚಾಯತಿಯ ಒಂದು ಸ್ವಂತ ಸಂಪನ್ಮೂಲ ಹಾಗೂ 15 ಫೈನಾನ್ಸ್ ಅದನ್ನು ಬಳಸ್ಕೊಂಡು ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ. ಅದ್ಭುತವಾಗಿ ಮೂಡಿ ಬಂದಿದೆ, ತಾವು ಭೇಟಿ ನೀಡಬಹುದು. ಅದಾಗಲಿ ಇದು ಬೊಮ್ಮಘಟ್ಟದಲ್ಲಿ ಓಬಳಾಪುರ ಆಗಲಿ, ಭಾಳ ಅದ್ಭುತ ಒಡ್ಡಿನಕಟ್ಟೆ ಆಗಲಿ, ಎಲ್ಲ ಒಳ್ಳೆಯ ಕಾರ್ಯಗಳಾಗಿದ್ದಾವೆ, ತಾವು ಅದನ್ನು ನೋಡ್ಬೋದು. ಅದೇ ರೀತಿ ಗೇಬಿಯನ್ ಚೆಕ್ ಡ್ಯಾಮ್ಸ್, ನಾವು NRM ವರ್ಕ್ಸಿಗೆ ಬಂದಾಗ ಗೇಬಿಯನ್ ಚೆಕ್ ಡ್ಯಾಮ್ಸ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಸುಶೀಲ್ ನಗರದಲ್ಲಿ ಪ್ರಾರಂಭ ಮಾಡಿದ್ವಿ. ಅದೇ ರೀತಿ ಎಲ್ಲ ಕಡೆ ಗೇಬಿಯನ್ ಚೆಕ್ ಡ್ಯಾಮ್ಸ್ ಮಾಡಿದ್ದೀವಿ. ಅದೇನಂತಂದರೆ ಕಲ್ಲುಗಳು, ಮಣ್ಣು ಏನು ಬರ್ತದೆ, ಮಣ್ಣು ನೀರಿನ ಜೊತೆ ಕೊಚ್ಚಿ ಹೋಗೋದನ್ನು ತಡೆಯೋದಕ್ಕೆ ಆ ಒಂದು ಕಲ್ಲಿನ ಇದನ್ನು ಮೆಶ್ ಹಾಕಿ ತಡೆದು ಕಲ್ಲು ಡಿಸ್ಪರ್ಸ್ ಆಗಬಾರ್ದು. ಸೊ ಅದನ್ನು ಬಲವಾಗಿ ನಿಂತು ನೀರು ಮಾತ್ರ ಬಿಟ್ಟು ಮಣ್ಣನ್ನು ಅಲ್ಲೇ ನಿಲ್ಲಿಸುತ್ತೆ. ಸೊ ಆ ರೀತಿಯ ಒಂದು ಕಾನ್ಸೆಪ್ಟು. ಅದೇ ರೀತಿ RCBCs ಅಂತ ನಾವು ಏನು ನಮ್ಮಲ್ಲಿ ಗುಡ್ಡದ ಭಾಗ ಜಾಸ್ತಿ ಇದೆ, ತಮಗೆ ಗೊತ್ತಿರ್ಬೋದು, ತುಮಟಿ, ಆಯಿತಾ, ದರೋಜಿ, ಮತ್ತು ಇಲ್ಲಿ ಬಂದರೆ ನಮ್ಮ ಈ ಭಾಗ ಪೂರ್ತಿ ಬೆಟ್ಟ ಗುಡ್ಡಗಳು ಇರುವಂಥದ್ದು. ಅದರಲ್ಲಿ ನೀರು ಬಿದ್ದಿದ್ದು ಕೊಚ್ಚಿ ಹೋಗ್ತದೆ. ಸೊ ಅದನ್ನು ಆ ಮಣ್ಣನ್ನು ತಡೆ ಹಿಡಿಬೇಕಂತ ಆ ಗುಡ್ಡದ ಮೇಲೇ RCBCಸ್ನ ಅಂದರೆ check dam, rubble check dams ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಸೊ ಅದು ಮಣ್ಣನ್ನು ಅಲ್ಲೇ ಹಿಡಿತದೆ. ಸೊ ಅದು ಮಣ್ಣು ಕೊಚ್ಚಿ ನೀರಲ್ಲಿ ಹೋಗಲ್ಲ. ಸೊ ಅಂಥ ಒಂದು NRM works ಎಲ್ಲ ಮಾಡಿಸ್ತಾ ಇದ್ದೀವಿ. ಕೃಷಿ ಹೊಂಡಗಳನ್ನು ಮಾಡ್ತಾ ಇದ್ದೀವಿ. ಸೊ ಈ ರೀತಿ ಹಲವಾರು ವರ್ಕ್ಗಳು, soil and moisture conservation works, ಮತ್ತು NRM works, ಮತ್ತು ಶಾಲಾ ಸಮಗ್ರ ಅಭಿವೃದ್ಧಿ ವರ್ಕ್ಗಳು, ಮತ್ತು ಏನು ನರೇಗಾದಲ್ಲಿ 262 ವರ್ಕ್ಗಳಿದ್ದಾವೆ, 260 work to permissible works, ಅವನ್ನು ಸಹ ಈಗ ಫಾರ್ ಎಕ್ಸಾಂಪಲ್ ನಾವು ಇದರಲ್ಲಿ ನೀವು ಯಶವಂತ ನಗರದಲ್ಲಿ ನೋಡ್ಬೋದು, ಒಂದು SHG ಶೆಡ್ಡನ್ನು ಮಾಡಿದ್ದೀವಿ. SHG shed ನರೇಗಾದಲ್ಲಿ ಮಾಡಿದ್ದೀವಿ, ನೀವು ಹೋಗಿ ನೋಡ್ಕೋಬೋದು, ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು SWM sheds ಇದ್ದಾವೆ, SWM sheds ನರೇಗಾದಲ್ಲಿ ಮಾಡಿದ್ದೀವಿ. ಸೊ ಈ ರೀತಿ ಹಲವಾರು ಅಸೆಟ್ ಕ್ರಿಯೇಷನ್ ಮಾಡಿದ್ದೀವಿ. ಏನಂದರೆ ಬರೀ ಹೂಳೆತ್ತದೇ ಕಾರ್ಯ ಅಲ್ಲ, ಅಸೆಟ್ ಕ್ರಿಯೇಷನ್ ಆಗಬೇಕು. ಅಸೆಟ್ ಕ್ರಿಯೇಷನ್ ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ಅದು ಸೌಲಭ್ಯ ಲಭ್ಯ ಆಗಬೇಕು. ಮತ್ತು ನರೇಗಾದಿಂದ ಈಗೂ ಮಾಡ್ಬೋದಾ ಅನ್ನೋ ಒಂದು ರೀತಿ ಅಸೆಟ್ಸ್ ಕ್ರಿಯೇಷನ್ನ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ನಮ್ಮದು ಏನು ವರ್ಕ್ಸ್ ಇದೆ 262, ಆ ಎಲ್ಲ ವರ್ಕ್ಗಳಲ್ಲಿ ಎಷ್ಟೆಷ್ಟು ಅಸೆಟ್ ಕ್ರಿಯೇಟ್ ಮಾಡ್ಬೋದು ಎಲ್ಲ ರೀತಿಯಲ್ಲಿ ಮಾಡ್ತೀವಿ. ಮತ್ತು ಸ್ಯಾಚುರೇಷನ್ ಲೆವೆಲ್ ನಿಮಗೆ ಗೊತ್ತಿರ್ಬೋದು, ಒಂದು ಪಂಚಾಯತಿಲಿ ಒಂದು ಗ್ರಾಮವನ್ನು ತಗೋಬೇಕಂತ ನಾವು ಈಗ ಪರಿಕಲ್ಪನೆ ಮಾಡಿದ್ದೀವಿ. ಏನಾದ್ರು ಒಂದು ಗ್ರಾಮದಲ್ಲಿ ಏನೇನು 262 ವರ್ಕ್ಸ್ ಬರ್ತವೆ, ಆ 262 ವರ್ಕ್ಸನ್ನು ಆ ಇದರಲ್ಲಿ ನರೇಗಾದಲ್ಲಿ ಆಗಬೇಕು. ಅಂದರೆ ಅಲ್ಲಿಗೆ ಫೀಸಿಬಲ್ ಇರುವಂಥದ್ದು. ಈ ಕೆಲವೊಂದು ಮೀನುಗಾರಿಕೆ ಕರಾವಳಿ ಪ್ರದೇಶಕ್ಕೆ ಇರುತ್ತೆ, ಅದು ನಮಗೆ ಬರಲ್ಲ. ಇಲ್ಲಿ ಲೋಕಲ್ಲಾಗಿ ನಮಗೆ ಏನೇನು ಆ 262 ವರ್ಕ್ಸಲ್ಲಿ ಎಷ್ಟು ವರ್ಕ್ಗಳನ್ನ ಮ್ಯಾಕ್ಸಿಮಮ್ ಮಾಡ್ಬೋದು ಎಲ್ಲದನ್ನು ಸಹ ಆ ಒಂದು ಮಾಡಿ ಸ್ಯಾಚುರೇಟೆಡ್ ವಿಲೇಜ್, ನರೇಗಾ ವಿಲೇಜ್ ಅಂತ ಮಾಡಬೇಕಂತ ಕಾನ್ಸೆಪ್ಟನ್ನ ಈಗ ಚಿಂತನೆ ನಡೆಸಿದ್ವಿ. ಖಂಡಿತ ಈಗ ತಗೊಂಡು ಮಾಡ್ತೀವಿ.
ಓಕೆ.
ಸಂಡೂರು ತಾಲೂಕಿನಲ್ಲಿ ಮನರೇಗಾ ಯೋಜನೆಯಡಿ ಪ್ರಾಮಾಣಿಕ ಯೋಜನೆಗಳ ಜಾರಿಗೆ, ಉದ್ಯೋಗ ಸೃಷ್ಟಿಗೆ ಮತ್ತು ಗ್ರಾಮೀಣಾಭಿವೃದ್ಧಿಗೆ ಮಾಡಿರುವ ಪ್ರಮುಖ ಕೊಡುಗೆ ಈ ಪ್ರಶಸ್ತಿಗೆ ಕಾರಣವಾಗಿದೆ.
ಸರ್, ತಮ್ಮ ಹೆಸರು ಹೇಳಿ.
ನಾಗರಾಜ್.
ಇವತ್ತು ನರೇಗಾದಲ್ಲಿ ನಮ್ಮ ತಾಲೂಕಿಗೆ ಪ್ರಶಸ್ತಿ ಬಂದಿದೆ. ಇದ್ರ ಸಂಬಂಧ ತಮ್ಮ ಕೆಲಸ ಕಾರ್ಯ ಹೆಂಗಿತ್ತು ತಮ್ಮ ಸಾರ್ ಜೊತೆ ಸೇರ್ಕೊಂಡು?
ಭಾಳ ಉತ್ತಮವಾಗಿತ್ತು. ನಮಗೆ ಸಾರು ಒಳ್ಳೆಯ ಪ್ರೋತ್ಸಾಹ ಕೊಟ್ಟರು.
ಇದು ನರೇಗಾ ಇದು EO ಸಾರು ಮತ್ತು ನರೇಗಾ ಇದು AD ಸಾರು ಮತ್ತು ನಮ್ಮ ಸಿಬ್ಬಂದಿಯವರು, ಅಂದರೆ ನಮ್ಮ ಕೊಲೀಗ್ಸ್, ತಾಂತ್ರಿಕ ಸಂಯೋಜಕರು, TAಗಳು, IEC ಎಲ್ಲ ಮತ್ತು DO, PDOಸು ಎಲ್ಲರ ಸಹಕಾರದಿಂದ ಒಳ್ಳೆ ನಮಗೆ ಇವತ್ತು ಒಳ್ಳೆ ಪ್ರಶಸ್ತಿ ಲಭಿಸೋಕ್ಕೆ ಕಾರಣ.
ಈ ಸಂದರ್ಭದಲ್ಲಿ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಭಾಳ ಖುಷಿಯಾಗಿತ್ತು. ನಾವು ಕೂಡ 15 ವರ್ಷಗಳಿಂದ ಇಲ್ಲೇ ಕೆಲಸ ನಿರ್ವಹಿಸ್ತಿದ್ದು. ಇಷ್ಟು ವರ್ಷಗಳಿಂದ ನಮ್ಮ ಡಿಸ್ಟಿಕ್ಕಿಗೆ ಯಾವಾಗಲೂ ಅವಾರ್ಡ್ ಬರುತ್ತೆ. ಆದರೆ ತಾಲೂಕಿಗೆ ಈ ಸಾರಿ ಕಲಬುರಗಿ ವಿಭಾಗದಲ್ಲಿ ನಮ್ಮ ತಾಲೂಕನ್ನ ಗುರುತಿಸಿ ಒಳ್ಳೆಯ ಪ್ರಶಸ್ತಿ ನೀಡೋದಕ್ಕೆ ಭಾಳ ಸಂತೋಷ.
ಇನ್ನು ಮುಂದೆ ಇದೇ ಥರ ಮುಂದಿನ ದಿನದಲ್ಲಿ ಕೆಲಸ ಮಾಡುವ ಯಾವ ರೀತಿ ನಿಮ್ಮ ಕೆಲಸ ಕಾರ್ಯಗಳು ಇರ್ತವೆ?
ನಮಗೆ ಈ ಪ್ರಶಸ್ತಿಯಿಂದ ಒಳ್ಳೆಯ ಇದು ಹುಮ್ಮಸ್ಸಾಗಿ ಒಳ್ಳೆಯ ಇನ್ನು ಮುಂದೆ ಹೆಚ್ಚಿನ ಕೆಲಸ ಮಾಡೋಕ್ಕೆ ಒಳ್ಳೆಯ ಖುಷಿ ಆಗುತ್ತೆ. Thank you.